ಎಲ್ಲರಿಗೂ ನಮಸ್ಕಾರ. ಭಾರತದ ಸ್ವಾತಂತ್ರ್ಯ ಹೋರಾಟ ಅಂದ್ರೆ ಅದೊಂದು ದೊಡ್ಡ ಕಥೆ ಅಲ್ವಾ? ಅದರಲ್ಲಿ ಎಷ್ಟೊಂದು ಮಹತ್ವದ ತಿರುವುಗಳಿವೆ. ಆದರೆ ಕೆಲವು ಘಟನೆಗಳು ಇಡೀ ಹೋರಾಟದ ದಿಕ್ಕನ್ನೇ ಬದಲಿಸ್ಬಿಟ್ವು. ಅಂತಹವುಗಳಲ್ಲಿ ಒಂದು ಅಸಹಕಾರ ಚಳುವಳಿ. ಕೇಳಲು ಇದೊಂದು ರಾಜಕೀಯ ಹೋರಾಟದ ಹಾಗೆ ಕಂಡ್ರೂ ವಾಸ್ತವದಲ್ಲಿ ಇದು ಅದಕ್ಕಿಂತ ತುಂಬಾನೇ ದೊಡ್ಡದು. ಹೇಳಬೇಕೆಂದ್ರೆ ಇದು ಇಡೀ ದೇಶದ ಆತ್ಮಸಾಕ್ಷಿಯನ್ನೇ ಬಡಿದೆಬ್ಬಿಸಿದ ಒಂದು ನೈತಿಕ ಕ್ರಾಂತಿ. ಬನ್ನಿ, ಇವತ್ತು ಅದರ ಬಗ್ಗೆನೇ ಮಾತಾಡೋಣ. ಸೊ ಇಷ್ಟೊಂದು ದೊಡ್ಡ ಚಳುವಳಿ ಇದ್ದಕ್ಕಿದ್ದ ಹಾಗೆ ಶುರುವಾಗಲು ಸಾಧ್ಯನಾ? ಇಲ್ಲ, ಇದರ ಹಿಂದೆ ಒಂದು ದೊಡ್ಡ ಕಾರಣವಿತ್ತು. ಮೊದಲನೇ ಮಹಾಯುದ್ಧ ಮುಗಿದ ನಂತರ ಭಾರತದ ಪರಿಸ್ಥಿತಿ ಒಂದು ರೀತಿ ಕುದಿಯುವ ಕುಲುಮೆ ಅಂತಿತ್ತು. ಬ್ರಿಟಿಷರು ಕೊಟ್ಟ ಮಾತುಗಳೆಲ್ಲ ಸುಳ್ಳಾಗಿದ್ವು. ಜನರ ಆಕ್ರೋಶ ಅದು ಕಟ್ಟೆ ಒಡೆಯೋ ಹಂತಕ್ಕೆ ಬಂದು ತಲುಪಿತು. ಅದರಲ್ಲೂ 1919 ಮತ್ತು 20ಯ ನಡುವೆ ಒಂದರ ಮೇಲೊಂದರಂತೆ ಮೂರು ಘಟನೆಗಳು ನಡೆದವು. ಮೊದಲು ಮಾರ್ಚ್ 1919ನಲ್ಲಿ ಬಂತು ರೌಲೆಟ್ ಕಾಯ್ದೆ. ಅಂದ್ರೆ ಯಾವುದೇ ವಿಚಾರಣೆ ಇಲ್ಲದೆ ಯಾರನ್ನೂ ಬೇಕಾದ್ರೂ ಜೈಲಿಗೆ ಹಾಕ್ಬೋದು. ಇದು ಎಂಥ ಅನ್ಯಾಯ ಅಲ್ವಾ? ಇದಾದ ಕೆಲವೇ ದಿನಗಳಲ್ಲಿ, ಅಂದ್ರೆ ಏಪ್ರಿಲ್ನಲ್ಲಿ ಜಲಿಯನ್ವಾಲಾ ಬಾಗ್, ಆ ಘೋರ ಹತ್ಯಾಕಾಂಡ. ಇಡೀ ದೇಶವೇ ಬೆಚ್ಚಿಬಿದ್ದಿತ್ತು. ಅಷ್ಟೇ ಅಲ್ಲ, ಮಹಾಯುದ್ಧದ ನಂತರ ಟರ್ಕಿಯ ಖಲೀಫರಿಗಾದ ಅವಮಾನದಿಂದ ನಮ್ಮ ದೇಶದ ಮುಸ್ಲಿಮರು ಖಿಲಾಫತ್ ಚಳುವಳಿಯನ್ನು ಶುರು ಮಾಡಿದ್ರು. ನೋಡಿ, ಈ ಮೂರು ಸಮಸ್ಯೆಗಳು ಒಂದೇ ಸಾರಿ ಸೇರ್ಕೊಂಡಾಗ ದೇಶದ ತುಂಬಾ ಹೋರಾಟದ ಕಿಡಿ ಹೊತ್ತುಕೊಳ್ಳಲು ಶುರುವಾಯಿತು. ಆಗಿನ ಜನರ ಮನಸ್ಸಿನಲ್ಲಿ ಎಂಥ ನೋವಿತ್ತು ಅನ್ನೋದಕ್ಕೆ ಗಾಂಧೀಜಿಯವರ ಒಂದೇ ಒಂದು ಮಾತು ಸಾಕು. ಅವರು ರೌಲೆಟ್ ಕಾಯ್ದೆಯನ್ನ ಏನಂತ ಕರೆದ್ರು ಗೊತ್ತಾ? ಕಲ್ಲಿಗಿಂತ ಕಠೋರ ಅಂತ. ಅಂದ್ರೆ ಯೋಚನೆ ಮಾಡಿ, ಬ್ರಿಟಿಷ್ ನ್ಯಾಯ ವ್ಯವಸ್ಥೆಯ ಮೇಲೆ ಜನ ಇಟ್ಟಿದ್ದ ಸಣ್ಣ ನಂಬಿಕೆ ಕೂಡ ಸಂಪೂರ್ಣವಾಗಿ ಹೋಗ್ಬಿಟ್ಟಿತ್ತು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಸರಿ, ಪರಿಸ್ಥಿತಿ ಇಷ್ಟು ಹದಗೆಟ್ಟಾಗ ಗಾಂಧೀಜಿ ಒಂದು ಹೊಸ ದಾರಿ ಹುಡುಕಿದ್ರು. ಅದುವರೆಗೂ ಯಾರೂ ಯೋಚನಿಸದ ದಾರಿ. ಅದು ಬಂದೂಕು, ಬಾಂಬುಗಳ ದಾರಿಯಾಗಿರ್ಲಿಲ್ಲ. ಅದು ಆತ್ಮಶಕ್ತಿಯ ದಾರಿ. ಆ ಹೊಸ ಅಸ್ತ್ರದ ಹೆಸರೇ ಅಸಹಕಾರ. ಈ ಚಳುವಳಿಯ ಗುರಿ ಏನಾಗಿತ್ತು? ಒಂದೇ ಪದದಲ್ಲಿ ಹೇಳುವುದಾದರೆ ಸ್ವರಾಜ್ಯ. ಆದರೆ ನಿಲ್ಲಿ, ಸ್ವರಾಜ್ಯ ಅಂದ್ರೆ ಬ್ರಿಟಿಷರನ್ನು ಓಡಿಸಿ ರಾಜಕೀಯ ಸ್ವಾತಂತ್ರ್ಯ ಪಡೆಯುವುದು ಮಾತ್ರನಾ? ಗಾಂಧೀಜಿಯವರ ಪ್ರಕಾರ ಖಂಡಿತ ಅಲ್ಲ. ಅವರ ದೃಷ್ಟಿಯಲ್ಲಿ ಸ್ವರಾಜ್ಯ ಅನ್ನೋದು ಅದಕ್ಕಿಂತ ತುಂಬಾ ದೊಡ್ಡದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನನ್ನು ತಾನು ಆಳುಕೊಳ್ಳುವುದು, ನೈತಿಕವಾಗಿ, ಆಧ್ಯಾತ್ಮಿಕವಾಗಿ, ಸ್ವಾವಲಂಬಿಯಾಗಿ ಬದುಕುವುದು, ಅದೇ ನಿಜವಾದ ಸ್ವರಾಜ್ಯ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಹೋಲಿಕೆ ನೋಡೋಣ ಬನ್ನಿ. ಒಂದು ಕಡೆ ಬ್ರಿಟಿಷರ ಶಕ್ತಿ, ಅದು ದೈಹಿಕ ಬಲ, ನಿಯಂತ್ರಣ ಮತ್ತು ಭಯದ ಮೇಲೆ ನಿಂತಿತ್ತು. ಆದ್ರೆ ಇನ್ನೊಂದು ಕಡೆ ಗಾಂಧೀಜಿ ಕೊಟ್ಟ ಶಕ್ತಿ ಆತ್ಮಶಕ್ತಿ, ಅಂದ್ರೆ ಸತ್ಯ, ಅಹಿಂಸೆ ಮತ್ತು ನೈತಿಕತೆ. ಬ್ರಿಟಿಷರು ದೇಶವನ್ನು ಆಳಲು ನೋಡಿದ್ರೆ ಗಾಂಧೀಜಿ ಜನರ ಮನಸ್ಸನ್ನು, ಅವರ ಆತ್ಮಸಾಕ್ಷಿಯನ್ನು ಜಾಗೃತಗೊಳಿಸಲು ಹೊರಟಿದ್ರು. ಇದು ಯುದ್ಧದ ನಿಯಮಗಳನ್ನೇ ಬದಲಿಸಿದಾಗೆ ಅಲ್ವಾ? ಸರಿ, ಈ ಆತ್ಮಶಕ್ತಿ ಅನ್ನೋ ಐಡಿಯಾ ಕೇಳಲು ತುಂಬಾ ಚೆನ್ನಾಗಿದೆ. ಆದ್ರೆ ಇದನ್ನು ದೇಶದಾದ್ಯಂತ ಒಂದು ದೊಡ್ಡ ಆಕ್ಷನ್ ಪ್ಲಾನ್ ಆಗಿ ಬದಲಾಯಿಸಿದ್ದು ಹೇಗೆ? ಲಕ್ಷಾಂತರ ಜನರನ್ನು ಒಟ್ಟಿಗೆ ಸೇರಿಸಿದ್ದು ಹೇಗೆ? ಬನ್ನಿ, ಅದರ ಬಗ್ಗೆ ತಿಳಿದುಕೊಳ್ಳೋಣ.
ಇದಕ್ಕಾಗಿ ಗಾಂಧೀಜಿ ಒಂದು ಸ್ಪಷ್ಟವಾದ 7 ಅಂಶಗಳ ಕಾರ್ಯಕ್ರಮವನ್ನು ಕೊಟ್ಟರು. ಇದರ ಸ್ಟ್ರಾಟಜಿ ತುಂಬಾ ಸರಳವಾಗಿ ಎರಡು ಮುಖವಾಗಿತ್ತು. ಒಂದು ಕಡೆ ಬ್ರಿಟಿಷ್ ಆಡಳಿತದ ಬೇರುಗಳನ್ನೇ ಅಲ್ಲಾಡಿಸುವುದು, ಅಂದ್ರೆ ಸರ್ಕಾರ ಕೊಟ್ಟ ಬಿರುದುಗಳನ್ನು ವಾಪಸ್ ಕೊಡೋದು, ಸರ್ಕಾರಿ ಕೆಲಸಗಳಿಗೆ ರಾಜೀನಾಮೆ ಕೊಡೋದು, ಕೋರ್ಟು ಕಾಲೇಜುಗಳನ್ನು ಬಹಿಷ್ಕರಿಸುವುದು. ಇನ್ನೊಂದು ಕಡೆ ನಮ್ಮ ಕಾಲ ಮೇಲೆ ನಾವು ನಿಲ್ಲೋದು, ಅಂದ್ರೆ ವಿದೇಶಿ ವಸ್ತುಗಳನ್ನು ಬಿಟ್ಟು ಖಾದಿ ಬಟ್ಟೆ ಧರಿಸುವುದು, ನಮ್ಮದೇ ಆದ ರಾಷ್ಟ್ರೀಯ ಶಾಲೆಗಳನ್ನು ಕಟ್ಟುವುದು. ನೋಡಿ, ಪ್ರತಿಯೊಂದು ಅಂಶವೂ ಬ್ರಿಟಿಷ್ ವ್ಯವಸ್ಥೆಯನ್ನು ಒಳಗಿನಿಂದಲೇ ದುರ್ಬಲಗೊಳಿಸುವ ಹಾಗೆ ವಿನ್ಯಾಸಗೊಂಡಿತ್ತು. ಈ ಸ್ಟ್ರಾಟಜಿ ಕೆಲಸ ಮಾಡಿತಾ? ಖಂಡಿತ ಮಾಡಿತು. ಅದಕ್ಕೆ ಈ ಚಾರ್ಟ್ ನೋಡಿ. ವಿದೇಶಿ ಬಟ್ಟೆಗಳನ್ನು ಜನ ಬಹಿಷ್ಕಾರ ಮಾಡಿದ್ರಿಂದ ಏನಾಯಿತು? ಕೇವಲ 2 ವರ್ಷದಲ್ಲಿ ಅವುಗಳ ಆಮದು ಅರ್ಧಕ್ಕರ್ಧ, ಅಂದ್ರೆ 50%ಕ್ಕಿಂತ ಹೆಚ್ಚು ಕೆಳಗೆ ಬಿತ್ತು. ಇದು ಬ್ರಿಟಿಷರ ಆರ್ಥಿಕತೆಗೆ ಬಿದ್ದ ಒಂದು ದೊಡ್ಡ ಪೆಟ್ಟು. ಅಷ್ಟೇ ಅಲ್ಲ, ನಮ್ಮ ಜನರ ಒಗ್ಗಟ್ಟಿನ ಶಕ್ತಿ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಿತು. ಆದರೆ ಹಣಕ್ಕಿಂತ ದೊಡ್ಡ ಪರಿಣಾಮ ಆಗಿದ್ದು ಸಮಾಜದ ಮೇಲೆ. ಈ ಚಳುವಳಿಯ ನಿಜವಾದ ಶಕ್ತಿ ಅಡಗಿದ್ದೇ ಅಲ್ಲಿ. ಯಾಕೆ ಗೊತ್ತಾ? ಇದೇ ಮೊದಲ ಬಾರಿಗೆ ಹಳ್ಳಿಗಳ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು ಹೀಗೆ ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಇಳಿದ್ರು. ಇದರ ಫಲಿತಾಂಶ ಏನು? ಜಾಮಿಯಾ ಮಿಲಿಯಾ ಇಸ್ಲಾಮಿಯಾದಂತಹ ನಮ್ಮದೇ ಆದ ಶಿಕ್ಷಣ ಸಂಸ್ಥೆಗಳು ಶುರುವಾದವು. ಅಷ್ಟೇ ಅಲ್ಲ, ಖಿಲಾಫತ್ ಚಳವಳಿಯ ಜೊತೆ ಸೇರಿ ಒಂದು ಐತಿಹಾಸಿಕ ಹಿಂದೂ ಮುಸ್ಲಿಂ ಏಕತೆಯೂ ಕಾಣಸಿಕ್ಕಿತು. ಅದು ಸ್ವಲ್ಪ ಸಮಯಕ್ಕೆ ಆದರೂ ಬಹಳ ಮುಖ್ಯವಾದ ಬೆಳವಣಿಗೆಯಾಗಿತ್ತು. ಸರಿ, ಎಲ್ಲವೂ ಅಂದುಕೊಂಡಂತೆ ನಡೀತಿತ್ತು. ಚಳುವಳಿ ಅದರ ಉತ್ತುಂಗದಲ್ಲಿತ್ತು. ಬ್ರಿಟಿಷರು ಕೂಡ ಕಂಗೆಟ್ಟಿದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಿಂದಾಗಿ ಗಾಂಧೀಜಿ ಇಡೀ ಚಳುವಳಿಯನ್ನೇ ನಿಲ್ಲಿಸ್ಬಿಡ್ತಾರೆ. ಆ ನಾಟಕೀಯ ತಿರುವು ಚೌರಿ ಚೌರ. ಇಲ್ಲಿ ಒಂದು ಪ್ರಶ್ನೆ ಬರುತ್ತದೆ ಅಲ್ವಾ? ಎಲ್ಲವೂ ಸರಿಯಿದ್ದಾಗ, ಗೆಲುವು ಹತ್ತಿರ ಇದೆ ಅಂದಾಗ ಯಾಕೆ ಚಳುವಳಿಯನ್ನು ನಿಲ್ಲಿಸಬೇಕಿತ್ತು? ಏನಾಡಿತು ಆ ದಿನ? ಅದು ಫೆಬ್ರವರಿ 5, 1922. ಉತ್ತರ ಪ್ರದೇಶದ ಚೌರಿ ಚೌರಾ ಅನ್ನೋ ಹಳ್ಳಿಯಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಿದ್ದ ಜನರ ಮೇಲೆ ಪೊಲೀಸರು ಹಲ್ಲೆ ಮಾಡ್ತಾರೆ. ಇದರಿಂದ ಕೋಪಗೊಂಡ ಜನ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿಬಿಡ್ತಾರೆ. ದುರಂತ ಅಂದ್ರೆ ಆ ಘಟನೆಯಲ್ಲಿ 22 ಪೊಲೀಸರು ಸತ್ತೋಗ್ತಾರೆ. ಈ ಹಿಂಸೆ ಇದು ಅಸಹಕಾರ ಚಳುವಳಿಯ ಮೂಲತತ್ವವಾದ ಅಹಿಂಸೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿತ್ತು. ಗಾಂಧೀಜಿ ಚಳುವಳಿಯನ್ನ ವಾಪಸ್ ತೆಗೆದುಕೊಂಡಿದ್ದು ಸರಿನಾ ತಪ್ಪಾ ಅನ್ನೋ ಬಗ್ಗೆ ಇವತ್ತಿಗೂ ಇತಿಹಾಸಕಾರರ ಮಧ್ಯೆ ಚರ್ಚೆ ಇದೆ. ಕೆಲವರು RC Majumdar ಅವರ ಥರ ಇದು ದೊಡ್ಡ ತಪ್ಪು, ಚಳುವಳಿ ಚೆನ್ನಾಗಿ ನಡೀತಿತ್ತು, ನಿಲ್ಲಿಸಬಾರ್ದಿತ್ತು ಅಂತಾರೆ. ಆದರೆ ಬಿಪಿನ್ ಚಂದ್ರ ಅವರಂತಹವರು ಇಲ್ಲ, ಇದು ಸರಿ, ಗಾಂಧೀಜಿ ನೈತಿಕತೆಯನ್ನ ಕಾಪಾಡ್ಕೊಂಡ್ರು, ಅಹಿಂಸೆಯ ತತ್ವವನ್ನ ಉಳಿಸ್ಕೊಂಡ್ರು ಅಂತ ವಾದಿಸ್ತಾರೆ. ಇನ್ನು ಸುಮಿತ್ ಸರ್ಕಾರ್ ತರಹದ ಇತಿಹಾಸಕಾರರು ಇದು ಗಾಂಧೀಜಿಯವರ ಒಂದು ಸ್ಟ್ರಾಟಜಿಕ್ ಮೂವ್, ಚಳುವಳಿ ಹಿಂಸೆಯ ದಾರಿ ಹಿಡಿಯಬಾರದು ಅಂತ ಅವ್ರಿಗೆ ನಿರ್ಧಾರ ತೆಗೆದುಕೊಂಡ್ರು ಅಂತ ಹೇಳ್ತಾರೆ. ಹಾಗಾದ್ರೆ ಚಳುವಳಿ ನಿಂತು ಹೋಯಿತು ಅಂದ್ರೆ ಅದು ವಿಫಲವಾಯಿತೆ? ಖಂಡಿತ ಇಲ್ಲ.
ನಿಜ ಹೇಳಬೇಕಂದ್ರೆ ಆ ಚಳುವಳಿ ತಾತ್ಕಾಲಿಕವಾಗಿ ನಿಂತಿರಬಹುದು, ಆದರೆ ಅದು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಶಾಶ್ವತವಾದ ಗೆಲುವನ್ನು ತಂದುಕೊಟ್ಟಿತ್ತು. ಹೇಗೆ ಅಂತೀರಾ? ಮೊದಲನೇದಾಗಿ ಬ್ರಿಟಿಷರ್ನ ಸೋಲಿಸಲು ಸಾಧ್ಯವಿಲ್ಲ ಅನ್ನೋ ಒಂದು ಭಯ, ಒಂದು ಭ್ರಮೆ ಜನರ ಮನಸ್ಸಿನಲ್ಲಿ ಇತ್ತಲ್ವಾ, ಅದನ್ನು ಈ ಚಳುವಳಿ ಸಂಪೂರ್ಣವಾಗಿ ಮುರಿದುಹಾಕಿತು. ಎರಡನೇದು, ಇದು ಮುಂದೆ ಬರುವ ದೊಡ್ಡ ಚಳುವಳಿಗಳಿಗೆ, ಅಂದ್ರೆ ಕಾನೂನುಭಂಗ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿಗೆ ಒಂದು ಬ್ಲೂಪ್ರಿಂಟ್ ಥರ ಆಯಿತು. ಮೂರನೇದು, ಅಹಿಂಸೆ ನಮ್ಮ ರಾಜಕೀಯ ಹೋರಾಟದ ಒಂದು ಮುಖ್ಯ ಭಾಗ ಅನ್ನೋದನ್ನು ಸ್ಥಾಪಿಸಿತು. ಮತ್ತು ಕೊನೆಯದಾಗಿ, ಭಾರತವನ್ನು ಆಳಲು ನಮಗೆ ನೈತಿಕ ಹಕ್ಕಿಲ್ಲ ಅನ್ನೋದು ಸ್ವತಃ ಬ್ರಿಟಿಷ್ ಅಧಿಕಾರಿಗಳಿಗೆ ಮನವರಿಕೆ ಆಗೋ ಹಾಗೆ ಮಾಡಿತು. ಸೊ ಕೊನೆಯದಾಗಿ ಹೇಳಬೇಕೆಂದ್ರೆ, ಅಸಹಕಾರ ಚಳುವಳಿ ಅನ್ನೋದು ಕೇವಲ ಬ್ರಿಟಿಷರ ವಿರುದ್ಧದ ಒಂದು ರಾಜಕೀಯ ಹೋರಾಟ ಅಲ್ಲ, ಅದು ಅದಕ್ಕಿಂತ ತುಂಬಾನೇ ದೊಡ್ಡದು. ಅದು ಪ್ರತಿಯೊಬ್ಬ ಭಾರತೀಯನ ಆತ್ಮಗೌರವನ್ನ ಬಡದೆಬ್ಬಿಸಿತು, ನಮ್ಮ ಶಕ್ತಿ ಏನು ಅನ್ನೋದನ್ನು ನಮಗೆ ತೋರ್ಸ್ಕೊಟ್ಟ ಒಂದು ನೈತಿಕ ಕ್ರಾಂತಿ ಅಲ್ವಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.